ಸ್ಟಾರ್ಟ್.
ನರಿಗಳು ನ್ಯಾಯನ ಹೇಳುವಾಗ ಕಿವಿ ಕೊಟ್ಟು ಕೇಳಬೇಕಾ, ಮೊಸಳೆಯು ಕಣ್ಣೀರು ಇಡುವಾಗ ಕೂಡಿಕೊಂಡು ಅಳಬೇಕಾ, ನಾರಿಯೇ ಲಾಂಛನ ಕೌರವರ ಜೂಜಿಗೆ, ಧರ್ಮವೇ ಲಾಂಛನ ಪಾಂಡವರ ಜೂಜಿಗೆ. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ. ಅಲ್ಲಿ ಕಟ್ ಮಾಡ್ಕೊಳ್ಳೋಣ.
ಸೂಪರ್.
ಚಿಂತೆಯು ಇದ್ದರು ನಗಬೇಕಾ.
ಅಲ್ಲ, ಅದು ಹೆಂಗೆ ಹೇಳ್ಕೊಳ್ಳಿ, ಹೇಳಿ ಸರ್. ಅದು ನೀವು ಪ್ರತಿ ಸಲ ವೀಡಿಯೋ ಮಾಡೋದು ಎಲ್ಲಿ, ಯಾವ ಜಾಗ ಅದು,
ಅದೊಂದು ಹೇಳ್ಬಿಡಿ, ಮುಗಿಸ್ಬಿಡೋಣ.
ನಾನು ಫಸ್ಟ್ ವೀಡಿಯೋ ಮಾಡ್ತಿದ್ದು ಮೊದಲಿದ್ನಲ್ಲ ನನ್ನ ಕೇಂದ್ರ ಸ್ಥಾನ, ಅಲ್ಲಿ ನಾನು ವೀಡಿಯೋ ಮಾಡ್ತಿದ್ದೆ. ಅಲ್ಲಿ ಕ್ವಾರ್ಟರ್ಸ್ ಕೊಟ್ಟಿದ್ದರು, ಸ್ವಲ್ಪ ವಿಶಾಲವಾಗಿತ್ತು ಅದು ಕ್ವಾರ್ಟರ್ಸ್, ಅದು ಸ್ವಲ್ಪ ಅಲ್ಲಿ ಮಾಡ್ತಿದ್ದೆ ನಾನು.
ಹ್ಞೂ
ಈಗ ಜಸ್ಟ್ ಒಂದು ಟೂ ತ್ರೀ ಡೇಸ್ ಆಗಿದೆ ಅಷ್ಟೇ ನಾನು ಇಲ್ಲಿ ಈ ಕಡೆಗೆ ಟ್ರಾನ್ಸ್ಫರ್ ಆಗಿ. ಮತ್ತು
ಯಾವ ಟೈಮಿಂಗ್ ಮಾಡ್ತಿದ್ರು ಅದು, ಹೆಂಗೆ ಟೈಮಿಂಗ್ಸು ಎಲ್ಲ ಸೆಲೆಕ್ಟ್ ಮಾಡ್ಕೊತಿದ್ರು?
ನಾನು ಟೈಮಿಂಗ್ಸ್ ಎಲ್ಲ ಮಾಡ್ತಿದ್ದೆಲ್ಲ ಈವ್ನಿಂಗ್ ಟೈಮು ಎಲ್ಲ, ಒಂದು ಏನಿದ್ರು ಒಂದು ಐದು ಗಂಟೆ ಮೇಲೆ ನಾನು ವೀಡಿಯೋ ಮಾಡ್ತಿದ್ದೆ ನಾನು.
ಹಾಂ,
ಹ್ಞೂ
ಓಕೆ. ಏನು ಕಾರಣ ಆ ಟೈಮಿಗೆ?
ಇನ್ನು ಡ್ಯೂಟಿ ಮುಗ್ದಾದ್ಮೇಲೆ ಒಂದು ಸ್ವಲ್ಪ ಮಾಡೋಣ ಅಂತ, ಸುಮ್ಮನೆ ಡ್ಯೂಟಿ ಇದ್ದಾಗ ಬೇಡ.
ಓಕೆ, ಹಾಂ
ಹ್ಞೂ
ಲೈಕ್ ಈವ್ನಿಂಗ್ ಟೈಮ್ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಇರೋದು, ಟೀ ಗೀ ಕುಡ್ಕೊಂಡು ಆಡಿದ್ರೆ
ಹ್ಞೂ
ಹಾಂ
ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಇದು ಅಷ್ಟೇ. ನಾನು ಆಲ್ಮೋಸ್ಟ್ ಸಾಂಗ್ ಅಪ್ಲೋಡ್ ಮಾಡೋದೆಲ್ಲ ಈವ್ನಿಂಗ್ ಟೈಮೇ ಮಾಡ್ತೀನಿ ನಾನು ಅವಾಗ.
ಹ್ಞೂ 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 ಓಕೆ, ನೀವು ಈಗ ಸಿಂಗರ್ಸ್ ಎಲ್ಲ ವೀಡಿಯೋಗಳು ನೋಡ್ತಾ ಇದ್ದೀರಿ, ನನ್ನ ವೀಡಿಯೋನು ಈ ಥರ ಟ್ರೆಂಡಿಂಗಲ್ಲಿ ಬರುತ್ತೆ ಅಂತ ಯಾವ ಥರ ಅನಿಸುತ್ತಾ?
ಇಲ್ಲ ಅಂದ್ಕೊಂಡಿರಲಿಲ್ಲ
ಓಕೆ.
ಸರ್, ಓಕೆ ಓಕೆ ಫೈನಲ್ ಆಗಿ ನಮ್ಮ ಜನತೆಗೆ ಏನು ಹೇಳ್ತೀರಿ ಹೇಳಿ ಕೊನೆಯದಾಗಿ?
ನಾನು ತುಂಬ. ಹ್ಞೂ
ಏನಾರು ಅವರಿಗೆ ಕೇಳ್ಕೊಳೋದಿದೆಯಾ?
ಇಲ್ಲ, ತುಂಬ ಜನಕ್ಕೆ ಡೌಟ್ ಇತ್ತು ನನ್ನ ವಾಯ್ಸ ಅಂತ ಇದು.
ಹ್ಞೂ
ಇವತ್ತು ಇಂಟರ್ವ್ಯೂ ಕೊಟ್ಟಿದ್ದೀನಿ ಇದನ್ನ, ಈಗಲಾದರೂ ನಂಬ್ತಾರೆ.
ಹ್ಞೂ
ಬಟ್ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ತುಂಬ ಜನ ಸಪೋರ್ಟ್ ಮಾಡ್ತಿದ್ದಾರೆ, ತುಂಬ ಜನ ಮೆಸೇಜ್ ಮಾಡೋದಾಗಲಿ ಕಾಮೆಂಟಲ್ಲಾಗಲಿ ತುಂಬ ಜನ ಅಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವರೆಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ,
ಓಕೆ, ನಾನು ಸಮಸ್ತ ಕರ್ನಾಟಕ ಜನತೆ ಪರವಾಗಿ ನಿಮ್ಮ ಧ್ವನಿ ಇಷ್ಟಕ್ಕೆ ಸೀಮಿತ ಆಗಬಾರ್ದು, ದೊಡ್ಡ ದೊಡ್ಡ ವೇದಿಕೆನಲ್ಲಿ ಕೂಡ ನಿಮ್ಮ ಒಂದು ಹಾಡುಗಾರಿಕೆ ಪ್ರಚಾರ ಆಗಲಿ, ಸಪ್ತ ಸಾಗರದ ಆಚೆ ನಿಮ್ಮ ಟ್ಯಾಲೆಂಟು ಮಿನುಗ್ಲಿ, ಬೆಳಗಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೀವಿ.
ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you.